ಶಾರದಂಗೆ ಇಬ್ಬರು ಗಂಡು ಮಕ್ಕಳು, ರಮೇಶ್, ಶಂಕರ್. ಇಬ್ಬರಿಗೂ ಮದುವೆ ಮಾಡಿರ್ತಾಳೆ. ರಮೇಶನ ಹೆಂಡತಿ Anamika, ಮನೆಗೆ ದೊಡ್ಡ ಸೊಸೆ. Anamika ಬಡ ಕುಟುಂಬದಿಂದ ಬಂದ ಸೊಸೆ. ಇನ್ನು ಶಂಕರನ ಹೆಂಡತಿ ಅವನಿ, ಆಕೆ ಚಿಕ್ಕ ಸೊಸೆ. ಅವನಿ ಬಹಳ ದುಡ್ಡಿರುವ ಕುಟುಂಬದಿಂದ ಬಂದಿದ್ದಳು. ಆದರೂ ಕೂಡ ಅವರಿಬ್ಬರು ಆರಗಿತ್ತಿಯರು ಅಕ್ಕ ತಂಗಿಯರ ಹಾಗೆ ಕಲಿತು ಹೋಗಿರ್ತಾರೆ. ಇದೆಲ್ಲ ನೋಡ್ತಾ ಇರುವ ಶಾರದ ಬಹಳ ಸಂತೋಷ ಪಡ್ತಾ ಇದ್ಲು. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಅನಾಮಿಕಳಿಗೆ ಮೂವರು ಮಕ್ಕಳಾಗ್ತಾರೆ, ಹರೀಶ್, ನವ್ಯ, ಭವ್ಯ. ಚಿಕ್ಕ ಸೊಸೆಗೆ ಮಕ್ಕಳೇ ಆಗ್ಲಿಲ್ಲ. ಆ ವಿಷಯದಲ್ಲಿ ಶಾರದ ಸ್ವಲ್ಪ ದುಃಖ ಪಡ್ತಾ ಇರ್ತಾಳೆ. ಒಂದು ದಿನ ಶಾರದಾ ಚಿಕ್ಕ ಸೊಸೆಯನ್ನು ಕರೆದುಕೊಂಡು ಗುಡಿಗೆ ಹೋಗುತ್ತಾ ಇರುವಾಗ ಎದುರಿಗೆ ರಂಗಮ್ಮ ಅನ್ನುವ ಆಕೆ ಬರುತ್ತಾಳೆ. ಏನೋ ಗುಡಿಗೆ ಹೋಗ್ತಾ ಇರೋ ಹಾಗಿದೆ ಶಾರದಾ, ಅವನಿಗೆ ಹರಕೆ ಇದೆಯೇ, ಅದನ್ನ ತೀರ್ಸೋದಕ್ಕೆ ಹೋಗ್ತಾ ಇದ್ದೀನಿ, ನೀನೇನಕ್ಕೆ ಹೊರಟಿದ್ಯಾ? ನಮ್ ಮಗಂಗೆ ನಿನ್ನೆ ಮದುವೆ ಆಗಿದೆ, ಗುಡಿಯಲ್ಲಿ ಹರಕೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ರಂಗಮ್ಮ ಹೇಳಿದ ಮಾತಿಗೆ ಆಕೆ ಬಹಳ ಆಶ್ಚರ್ಯ ಹೋಗ್ತಾಳೆ. ಅದೇನೋ ನಿನ್ ಮಗನ್ಗೆ ಈಗಾಗ್ಲೇ ಮದುವೆ ಆಗಿತ್ತಲ್ಲ, ಮತ್ತೆ ಮದುವೆ ಅಂತದೇನೋ? ಅದೇನ್ ಹೇಳ್ತೀಯ ಬಿಡು, ಮದುವೆಯಾಗಿ 5 ವರ್ಷವಾದ್ರೂ ಕಾಯಿ ಇಲ್ಲ ಹಣ್ಣು ಇಲ್ಲ, ಹುಡುಗಿಲಿ ಏನೋ ಲೋಪ ಇದೆ ಅಂತ ಅದಕ್ಕೆ ಬಿಟ್ಬಿಟ್ವಿ. ಹೀಗಿರುವ ಹುಡುಗಿಗೆ 3ನೇ ತಿಂಗಳು. ಆ ಮಾತಿಗೆ ಅತ್ತೆ ಸೊಸೆರಿಬ್ಬರು ಆಶ್ಚರ್ಯ ಹೋಗ್ತಾರೆ. ಮದ್ವೆ ನಿನ್ನೆ ಅಂತ ಹೇಳದೆ ಆಗ್ಲೇ 3ನೇ ತಿಂಗಳು ಅಂತದೇನು ಅಂತ ಕೇಳ್ತಾರೆ. ನನ್ ಮಗ ಸೊಸೆಯಿಂದ ವಿಚ್ಛೇದನ ತಗೊಂಡು ವರ್ಷ ಆಗೋಯ್ತು. ಆ ನಂತರ ನನ್ ಮಗ ಇದಕ್ಕೂ ಮೊದ್ಲು ಪ್ರೇಮಿಸಿದ ಹುಡುಗಿನ ಮತ್ತೆ ನಮ್ಗೆ ಯಾರಿಗೂ ತಿಳಿಯದ ಹಾಗೆ ಮದುವೆ ಮಾಡ್ಕೊಂಡಿದ್ದ. ಹುಡುಗಿಗೆ 3ನೇ ತಿಂಗಳು. ಹೀಗೆ ಮದುವೆ ಮಾಡ್ಕೊಂಡ ವಿಷಯ ಎಲ್ಲ ಬೇರೆಯವರಿಂದ ಹೊರಗ್ ಬಂತು. ಇನ್ನು ಮಾಡೋದಕ್ಕೇನಿದೆ, ಎರಡು ಕುಟುಂಬಗಳು ಸೇರಿ ಎಲ್ಲರಿಗೂ ತಿಳಿಯುವ ಹಾಗೆ ಮದುವೆ ಮಾಡಿದ್ವಿ. ಸುತ್ತಮುತ್ತಲು ಯಾರನ್ನೂ ಕರೀಲಿಲ್ಲ, ಬೇಕಾದವರನ್ನು ಮಾತ್ರ ಕರೆದ್ವಿ ಎಂದು ನಡೆದ ವಿಷಯದ ಬಗ್ಗೆ ಹೇಳುತ್ತಾಳೆ. ಇನ್ನು ಆ ನಂತರ ರಂಗಮ್ಮ ಅಲ್ಲಿಂದ ಹೋಗುತ್ತಾ ಇರುವಾಗ, ಅಂದಾಗೆ ನಿನ್ನ ಎರಡನೇ ಸೊಸೆ ಕೂಡ ಮಕ್ಕಳಿಲ್ವಲ್ಲ, ಯಾವ್ದೊಂದು ನಿರ್ಣಯ ಬೇಗ ತಗೋ, ಯಾಕೆ ತಡ ಮಾಡೋದು, ನಿನ್ನ ಒಳ್ಳೇದಕ್ಕಾಗಿ ಹೇಳ್ತಾ ಇದ್ದೀನಿ ಎಂದು ಉಚಿತ ಸಲಹೆ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಮಾತುಗಳು ಸ್ವಲ್ಪ ಅವನಿಗೆ ದುಃಖವೆನಿಸುತ್ತದೆ. ಇನ್ನು ಇಬ್ಬರು ಸೇರಿ ಗುಡಿಗೆ ಹೋಗಿ ಹರಕೆ ಮುಗಿಸಿಕೊಂಡು ಮನೆಗೆ ಬರುತ್ತಾರೆ. ಮನೆಗೆ ತಿರುಗಿ ಬಂದಾಗಿನಿಂದ ಅವನಿ ಮನಸ್ಸು ಅವನಿಯಲ್ಲಿರೋದಿಲ್ಲ. ಆಕೆ ರಂಗಮ್ಮ ಹೇಳಿದ ಬಗ್ಗೆನೇ ಆಲೋಚಿಸುತ್ತಾ ಬಹಳ ದುಃಖ ಪಡ್ತಾ ಇರ್ತಾಳೆ. ಆಗಲೇ ನವ್ಯ ಅವನಿ ಹತ್ರಕ್ಕೆ ಬರ್ತಾಳೆ. ಅಮ್ಮ ಆಡ್ಕೊಳ್ಳೋಣ ಬಾಮ್ಮ, ಈ ದಿನ ಭವ್ಯ ಹರೀಶ್ ಅಣ್ಣಯ್ಯ ಇಬ್ರು ಕೂಡ ಹೊರಗೆ ಆಡ್ಕೊಳ್ಳೋದಕ್ಕೆ ಹೋಗಿದ್ದಾರೆ, ನಾನು ನಿನ್ ಜೊತೆ ಆಡೋದಕ್ಕೆ ಬಂದಿದ್ದೀನಿ. ನೋಡಮ್ಮ ನವ್ಯ, ನಾನು ಅಮ್ಮ ಅಲ್ಲ, ಈ ದಿನದಿಂದ ಚಿಕ್ಕಮ್ಮ ಅಂತ ಕರಿಯಮ್ಮ, ಅಮ್ಮ ಅಂತ ಕರ್ಸ್ಕೊಳ್ಳುವ ಭಾಗ್ಯ ನನ್ಗಿಲ್ಲಮ್ಮ ಎನ್ನುತ್ತಾ ನವ್ಯನನ್ನು ಹಿಡಿದುಕೊಂಡು ಅಳುತ್ತಾಳೆ. ನವ್ಯ ಅಲ್ಲಿಂದ ಅನಾಮಿಕಳ ಹತ್ರಕ್ಕೆ ಹೋಗ್ತಾಳೆ. ಅಮ್ಮ, ಅವನಿ ಅಮ್ಮ ಅಳ್ತಾ ಇದ್ದಾಳೆ, ದೊಡ್ಡ ದೊಡ್ಡದಾಗಿ ಅಳ್ತಾ ಇದ್ದಾಳಮ್ಮ. Anamika ಗಾಬರಿಯಿಂದ ಅವನಿ ಹತ್ರ ಬರ್ತಾಳೆ. ಏನ್ ನಡೆಯಿತು, ಯಾಕೆ ಅಳ್ತಾ ಇದೀಯಾ ಅಂತ ವಿಚಾರಿಸುತ್ತಾಳೆ. ಆಗ ನಡೆದ ವಿಷಯವೆಲ್ಲ ಹೇಳುತ್ತಾಳೆ ಅವನಿ. ಸುತ್ತಮುತ್ತಲಿನವರು ಎಷ್ಟೋ ಮಾತಂತಾರೆ, ನೀನು ಅದ್ರ ಬಗ್ಗೆ ನಿಜವಾಗಿಯೂ ಹಚ್ಕೋಬೇಡ, ನಮ್ಮ ಅತ್ತೆ ಎಂತವರು ನಮಗ್ ಗೊತ್ತಲ್ಲ, ಅಂತದ್ದು ಯಾಕೆ ಯೋಚನೆ ಮಾಡ್ತಾ ಇದೀಯಾ? ಅತ್ತೆ ಏನು ಅಂದಿಲ್ವಲ್ಲ? ಇಷ್ಟರಲ್ಲಿಯೇ ಶಾರದಾ ಅಲ್ಲಿಗೆ ಬಂದು ಹೀಗಂತಾಳೆ, ನೋಡಮ್ಮ ಅವನಿ, ನೀನು ತಾಯಿ ಆಗಿಲ್ಲ ಅಂತ ನಾವ್ಯಾವತ್ತೂ ದುಃಖ ಪಟ್ಟಿಲ್ಲ. ಆ ಭಗವಂತ ನಿನ್ಗೆ ಯಾವಾಗ ಪ್ರಸಾದ ಕೊಟ್ರೆ ಆ ದಿನ ನಿನ್ಗೆ ಮಕ್ಕಳಾಗ್ತಾರೆ. ಆದರೂ ನವ್ಯ, ಭವ್ಯ, ಹರೀಶನ್ನ ನೀನು ಸ್ವಂತ ಮಕ್ಕಳ ಹಾಗೆ ನೋಡ್ಕೋತಾ ಇದೆಯಲ್ಲ, ಅವರು ನಿನ್ನನ್ನ ಅಮ್ಮ ಅಂತಾನೆ ಕರೀತಾರೆ, ಅವರು ನಿನ್ ಮಕ್ಕಳಾಗದೆ ಇರ್ತಾರ ಹೇಳು ಎಂದು ಧೈರ್ಯ ಹೇಳುವ ಮಾತನ್ನು ಹೇಳುತ್ತಾಳೆ ಶಾರದಾ. ಆ ಮಾತಿಗೆ ಅವನಿ ಅತ್ತೆಯನ್ನು ಹಿಡಿದುಕೊಂಡು ಅಳುತ್ತಾ, ಇಂತಹ ಒಳ್ಳೆ ಅತ್ತೆ, ಇಂತಹ ಒಳ್ಳೆಯ ವಾರಗಿತ್ತಿಯರು ಸಿಗೋದು ನನ್ನ ಅದೃಷ್ಟ ಅಂತ ಹೇಳ್ತಾಳೆ. ಆ ನಂತರ ಕಣ್ಣೀರು ಒರೆಸ್ಕೊಂಡು ನವ್ಯಳ ಜೊತೆ ಚೆನ್ನಾಗಿ ಆಡ್ಕೋತಾಳೆ ಅವನಿ. ಹಾಗೆ ಆ ದಿನ ಕಳೆದು ಹೋಗುತ್ತೆ. Anamika ಆ ವಾರಗಿತ್ತಿಯ ದುಃಖವನ್ನು ಹೇಗಾದರೂ ತೀರಿಸಬೇಕು ಎಂದು ಸುತ್ತಮುತ್ತಲಿನ ದೊಡ್ಡವರನ್ನು ಮಕ್ಕಳಿಗಾಗಿ ಏನು ಮಾಡಿದ್ರೆ ಒಳ್ಳೆಯದು ಅಂತ ಕೇಳ್ತಾ ಇರ್ತಾಳೆ. ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ಗೆ ಕೂಡ ತಿರುಗಿಸುತ್ತಾರೆ. ಆದರೆ ವೈದ್ಯರು ಹೇಳುವುದೇನು ಅಂದರೆ ಹುಡುಗಿಯಲ್ಲಿ ಎಂತಹ ಲೋಪನೂ ಇಲ್ಲ ಎಂದು. ಆದರೆ ಮಕ್ಕಳು ಯಾಕೆ ಆಗ್ತಾ ಇಲ್ಲ ಅಂತ ಮಾತ್ರ ಅರ್ಥವಾಗ್ತಾ ಇರಲ್ಲ. ಬಹಳ ದಿನ ಕಳೆದು ಹೋದ ನಂತರ Anamika ಮಾರ್ಕೆಟ್ಗೆ ಹೋದಾಗ ಶಾಂತಮ್ಮ ಅನ್ನೋ ಒಬ್ಬಾಕೆ ಕಾಣಿಸುತ್ತಾಳೆ. ಅಮ್ಮ Anamika, ಚೆನ್ನಾಗಿದ್ಯಾ? ನಿನ್ನ ವಾರಗಿತ್ತಿ ನಿನ್ ಜೊತೆ ಚೆನ್ನಾಗೇ ಇದ್ದಾಳಾ? ನಾನು ಚೆನ್ನಾಗಿದ್ದೇನೆ ಚಿಕ್ಕಿ, ನನ್ನ ವಾರಗಿತ್ತಿ ಕೂಡ ಚೆನ್ನಾಗೇ ಇದ್ದಾಳೆ. ದುಡ್ಡಿದೆ ಅನ್ನುವ ಅಹಂಕಾರ ಪೊಗರು ಸ್ವಲ್ಪವೂ ಇಲ್ಲ. ಬಹಳ ಒಳ್ಳೇದಮ್ಮ. ಅವರ ಅಮ್ಮನ ಬುದ್ಧಿ ನಿಜಕ್ಕೂ ಬಂದಿಲ್ಲ, ಅವರ ಅಪ್ಪನ ಬುದ್ಧಿ ಬಂದಿರ್ಬೇಕು. ತುಂಬಾ ದುಡ್ಡಿದೆ ಅಂತ ಗರ್ವ ಅವ್ರ ಅಮ್ಮಂಗೆ. ಆ ಮಾತಿಗೆ Anamika ಏನು ಮಾತನಾಡದೆ ಹಾಗೆ ನೋಡ್ತಾ ಇರ್ತಾಳೆ. ಅಂದ್ಹಾಗೆ Anamika, ನಿಂಗೆ 3 ಮಕ್ಕಳು ಅಂತ ತಿಳಿತು, ಅವನಿಗೆ ಮಕ್ಕಳಿಲ್ವಾ? ಇಲ್ಲ ಚಿಕ್ಕಮ್ಮ, ಬಹಳ ಜನ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ವಿ ಹೊರತು ಹುಡುಗಿಯಲ್ಲಿ ಯಾವ ಲೋಪನೂ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎಷ್ಟೋ ಔಷಧಿ ತಗೊಂಡ್ರು ಉಪಯೋಗವಿಲ್ಲ, ಹುಡುಗನಲ್ಲಿ ಕೂಡ ಎಂತಹ ಲೋಪನೂ ಇಲ್ಲ. ಆ ವಿಷಯ ಗಂಡ ಹೆಂಡತಿಯರಿಬ್ಬರಿಗೂ ಗೊತ್ತಿದೆ. ಮತ್ತೆ ಆ ಭಗವಂತ ಅವರ ಮೇಲೆ ಯಾವಾಗ ದಯೆ ತೋರಿಸ್ತಾನೋ ಏನೋ. ಹುಡುಗಿಗೆ ಏನೋ ದೋಷ ಇರುತ್ತಮ್ಮ. ಇಲ್ಲಿಂದ 15 ಕಿಲೋಮೀಟರ್ ದೂರದಲ್ಲಿ ಸೂರಪಲ್ಲಿ ಅನ್ನುವ ಗ್ರಾಮವಿದೆ. ಅಲ್ಲಿ ತಾಯಾರು ಅನ್ನುವ ಒಬ್ಬಾಕೆ ಇರ್ತಾಳೆ. ಆಕೆ ಅಂತೂ ಇದಕ್ಕೆ ಪರಿಹಾರ ಹೇಳ್ತಾಳೆ. ಅಲ್ಲಿ ಒಂದು ಬಾವಿ ಕೂಡ ಇದೆ. ಆಕೆ ಹೇಳಿದ ಪರಿಹಾರ ಮಾಡಿ ಆ ಬಾವಿಯೊಳಗಿನ ನೀರ್ ಕುಡಿದ್ರೆ ಅವಳಿ ಜವಳಿ ಹುಟ್ಟುತ್ತಾರೆ. ನನ್ನ ಮಗಳು ಕೂಡ ಹಾಗೆ ಮಾಡಿದ್ಲು ಅಮ್ಮ, ಮಕ್ಕಳು ಹುಟ್ಟಿದ್ದಾರೆ. ಆ ಮಾತು ಕೇಳುತ್ತಲ್ಲ ಅನಾಮಿಕಳಿಗೆ ಬಹಳ ಸಂತೋಷವಾಗತ್ತೆ. ನಿಮ್ಮ ಬಾಯಲ್ಲಿ ಸಕ್ಕರೆ ಹಾಕ್ಬೇಕು ಚಿಕ್ಕಮ್ಮ, ನನ್ಗೆ ಎಂತ ಒಳ್ಳೆ ಸಿಹಿಯಾದ ವಿಷಯ ಹೇಳ್ದೆ. ನಾನು ಈ ದಿನವೇ ಅವನಿನ ಕರ್ಕೊಂಡು ಅಲ್ಲಿಗೆ ಹೋಗ್ತೀನಿ, ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಎಂದು ಸಲಹೆ ಹೇಳಿದ್ದಕ್ಕೆ ಅವಳಿಗೆ ಕೃತಜ್ಞತೆಗಳನ್ನು ಹೇಳಿ ಅಲ್ಲಿಂದ ಮನೆಗೆ ತಿರುಗಿ ಹೋಗುತ್ತಾಳೆ. ನಡೆದ ವಿಷಯವೆಲ್ಲ ವಾರಗಿತ್ತೆಗೆ ಅತ್ತೆಗೆ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಶಾರದಾ ತಕ್ಷಣ ಆಕೆಯನ್ನು ಕರೆದುಕೊಂಡು ತಾಯಾರಿನ ಹತ್ತಿರ ಹೊರಡುತ್ತಾಳೆ. ಅಲ್ಲಿ ತಾಯಾರಿಗೆ ನಡೆದ ವಿಷಯವೆಲ್ಲ ಹೇಳುತ್ತಾರೆ ವಾರಗಿತ್ತಿಯರಿಬ್ಬರು. ಇನ್ನು ತಾಯಾರು ಅವನಿ ಕೈಯನ್ನು ಹಿಡಿದುಕೊಂಡು 1-2 ನಿಮಿಷದ ನಂತರ, ಬಂಗಾರದ ದೋಷವಿದೆ, ಪೂರ್ವ ಜನ್ಮದಲ್ಲಿ ಚಿಕ್ಕ ತಪ್ಪಿನ ಕಾರಣದಿಂದ ಹೀಗೆ ನಡೀತಾ ಇದೆ, ಅದಕ್ಕೆ ಪರಿಹಾರನೂ ಇದೆ. ಅದೇನು ಅಂದ್ರೆ, ತನ್ನ ವಾರಗಿತ್ತಿ ಯಾರಾದರೂ ಇದ್ದಾರೋ ಆಕೆ ತನ್ನ ತವರು ಮನೆಯಿಂದ ತಂದ ಬಂಗಾರದಿಂದ ಅವಳಿಗೆ ಬಳೆಗಳನ್ನ ಮಾಡಿಸಿ ಆಕೆಗೆ ಹಾಕಬೇಕು.
ನಂತರ ಅಲ್ಲಿ ಕಾಣಿಸುತ್ತಾ ಇರುವ ಬಾವಿಯಿಂದ ನೀರು ಕುಡಿಬೇಕು. ಹಾಗೆ ನೀರು ಕುಡಿದ ಒಂದು ವಾರದಲ್ಲಿ ಈ ಬಂಗಾರದ ಬಳೆಗಳು ಮಾಯಾ ಬಂಗಾರದ ಬಳೆಗಳಾಗಿ ಬದಲಾಗಿ ಈಕೆ ಗರ್ಭವತಿಯಾಗುವ ಹಾಗೆ ಮಾಡುತ್ತವೆ. ಅಂದ್ರೆ ಈ ಬಳೆ ಧರಿಸಿದ ಕೆಲವು ದಿನಗಳಲ್ಲಿ ವಾರಗಿತ್ತಿ ನೆಲದ ಮೇಲೆ ಮಲಗಬೇಕು, ಒಂದು ಹೊತ್ತು ಮಾತ್ರ ಊಟ ಮಾಡಬೇಕು. ಆಕೆ ಗರ್ಭವತಿ ಎಂದು ತಿಳಿದ ನಂತರ ಈ ನಿಯಮಗಳನ್ನು ಪಾಲಿಸಬೇಕಾದ ಅಗತ್ಯವಿಲ್ಲ. ಆ ಮಾತಿಗೆ Anamika ಸರಿ ಅನ್ನುತ್ತಾಳೆ. ಇನ್ನು ಅವರಿಬ್ಬರು ಕೂಡ ಆಕೆಗೆ ಕೃತಜ್ಞತೆಗಳನ್ನು ಹೇಳಿ ಸರಾಸರಿ ಬಂಗಾರ ಕೆಲಸ ಮಾಡುವ ಸೇಟುವಿನ ಹತ್ರ ಹೋಗ್ತಾರೆ. ಅಲ್ಲಿ Anamika ತನ್ನ ಕಿವಿ ಬೆಂಡೋಲೆ ತಾಳಿಬೊಟ್ಟನ್ನು ಅಲ್ಲಿರುವ ಸೇಟುಗೆ ಕೊಡ್ತಾಳೆ. ಅದನ್ನು ನೋಡಿದ ಅವನೇ, ಅಕ್ಕ ಏನು ತಾಳಿಬೊಟ್ಟು ತೆಗಿತಾ ಇದೀಯಾ? ಗಾಬರಿ ಆಗ್ಬೇಡ, ನಿಮ್ಮ ಭಾವ ಕಟ್ಟಿದ ಕರಿಮಣಿ ನನ್ನ ಹತ್ರನೇ ಇದೆ. ನಾನು ನನ್ನ ತವರು ಮನೆಯಿಂದ ತಂದಿದ್ದು ಕೇವಲ ಇದು ಮಾತ್ರನೇ. ತಾಯಾರು ಹೇಳಿದ ಹಾಗೆ ಇದರಿಂದ ಬಂಗಾರದ ಬಳೆ ಮಾಡಿಸ್ತೀನಿ ಎಂದು ಅವಳ ಹತ್ತಿರ ಹೇಳಿ ಅದರಲ್ಲಿ ಬಂಗಾರದ ಬಳೆ ಮಾಡು ಅಂತ ಹೇಳುತ್ತಾಳೆ. ಇನ್ನು ಇಬ್ಬರು ಸೇರಿ ಮನೆಗೆ ಸೇರಿಕೊಳ್ಳುತ್ತಾರೆ. ಸರಿಯಾಗಿ 4 ದಿನದ ನಂತರ ಇಬ್ಬರು ಹೋಗಿ ಬಂಗಾರದ ಬಳೆಯನ್ನು ತಂದು ಮತ್ತೆ ತಾಯಾರು ಹತ್ತಿರ ಹೋಗುತ್ತಾರೆ. ಆಕೆ ಮುಂದೆ ಆ ಬಳೆಗಳನ್ನು Anamika ಅವನಿಗೆ ಕೊಡುತ್ತಾಳೆ. ಆ ನಂತರ ಅಲ್ಲೇ ಇರೋ ಬಾವಿಯಿಂದ ನೀರನ್ನು ಕುಡಿಸುತ್ತಾಳೆ. ಆ ನಂತರ ವಾರಗಿತ್ತಿಯರಿಬ್ಬರು ಮನೆಗೆ ಸೇರ್ಕೋತಾರೆ. ಆ ದಿನದಿಂದ Anamika ಒಂದು ಹೊತ್ತೆ ಊಟ ಮಾಡುತ್ತಾ ನೆಲದ ಮೇಲೆ ಮಲಗ್ತಾಳೆ. ಹಾಗೆ ಒಂದು ವಾರ ಕಳೆಯುತ್ತದೆ. ಆ ದಿನ ನಿಜವಾಗಿಯೇ ಒಂದು ಅದ್ಭುತ ನಡೆಯುತ್ತೆ. ಅವನಿ ಕೈಯಲ್ಲಿರುವ ಬಂಗಾರದ ಬಳೆಗಳು ಮಿಂಚುತ್ತಾ ಮಾಯಾ ಬಳೆಗಳಾಗಿ ಬದಲಾಗುತ್ತವೆ. ಆ ನಂತರ ಅದು ಮಾಯವಾಗಿ ಹೋಗುತ್ತವೆ. ಬೆಳಿಗ್ಗೆ ಅವನಿ ನಿದ್ರೆಯಿಂದೆದ್ದು ಅನಾಮಿಕಳ ಹತ್ರ ಹೋಗ್ತಾಳೆ. ನೆಲದ ಮೇಲೆ ಮಲಗಿದ ಅನಾಮಿಕಳನ್ನು ನಿದ್ರೆಯಿಂದೆಬ್ಬಿಸ್ತಾಳೆ. Anamika ನಿದ್ರೆಯಿಂದೆದ್ದು ಅವನಿ ಕೈಯನ್ನು ನೋಡುತ್ತಾಳೆ. ಅವನಿ, ನಿನ್ನ ಕೈಯಲ್ಲಿರುವ ಬಂಗಾರದ ಬಳೆಗಳೇನಾಯ್ತು? ಅವನಿ ಬಹಳ ಗಾಬರಿ ಆಗುತ್ತಾ, ಏನೋ ಅಕ್ಕ ನಂಗ್ ಗೊತ್ತಿಲ್ಲ, ನಾನು ಈಗಲೇ ನಿದ್ರೆಯಿಂದೆದ್ದೆ ಅಂತ ಅಂತಾಳೆ. ಇನ್ನು ಅದಕ್ಕಾಗಿ ಹುಡುಕುತ್ತಾ ಇರುತ್ತಾರೆ. ಇಷ್ಟರಲ್ಲಿ ಅವನಿಗೆ ವಾಂತಿ ಶುರುವಾಗುತ್ತೆ. ಅತ್ತೆ ಶಾರದಾ ಅಲ್ಲಿಗೆ ಬರ್ತಾಳೆ. ಅವನಿಯನ್ನು ಹಿಡಿದುಕೊಂಡು ನೋಡುತ್ತಾಳೆ. ಅವನಿ ಗರ್ಭವತಿ ಎಂದು ತಿಳಿಯುತ್ತದೆ. ಇನ್ನು ಅವರ ಸಂತೋಷಕ್ಕೆ ಹದ್ದೇ ಇರೋದಿಲ್ಲ. ಎಲ್ಲರೂ ನಿದ್ರೆಯಿಂದೆದ್ದು ಬರುತ್ತಾರೆ. ವಿಷಯ ತಿಳಿದುಕೊಂಡು ಬಹಳ ಸಂತೋಷ ಪಡುತ್ತಾರೆ. ಮಕ್ಕಳು ಮೂವರು ಅಲ್ಲಿಗೆ ಬರುತ್ತಾರೆ. ನಿಮಗೆ ತಮ್ಮ ಹುಟ್ಟುತ್ತಾ ಇದ್ದಾನೆ ಎಂದು ಹೇಳಿದ್ದರಿಂದ ಅವರು ತಮ್ಮ ಬರ್ತಾನೆ ಎಂದು ಕೇಕೆ ಹಾಕ್ತಾ ಇರ್ತಾರೆ. ಆ ಬಂಗಾರದ ಬಳೆಗಳೇ ದೊಡ್ಡ ಅದ್ಭುತವನ್ನು ಮಾಡಿದೆ, ಅದಕ್ಕೆ ಮಾಯವಾದ ಹಾಗಿದೆ. ಮತ್ತೇನು ಪರವಾಗಿಲ್ಲ, ನಮ್ಗೆಲ್ಲ ಒಳ್ಳೇದೇ ಆಗುತ್ತೆ. ಅಕ್ಕ, ನಿನ್ನ ಒಳ್ಳೆತನ ನಾನು ಮರ್ತೋಗಲ್ಲ. ವಾರಗಿತ್ತಿ ಅಂದ್ರೆ ನಿಜಕ್ಕೂ ನಿನ್ನ ಹಾಗೆ ಇರ್ಬೇಕು ಅಂತ ನನಗೆ ತಿಳಿಯುವ ಹಾಗೆ ಮಾಡಿದೆ. ನಿನಗೆ ಬಹಳ ಕೃತಜ್ಞತೆ ಅಕ್ಕ ಎಂದು ಅವನಿ ಅನಾಮಿಕಳಿಗೆ ಕೃತಜ್ಞತೆ ಹೇಳಿಕೊಳ್ಳುತ್ತಾಳೆ. ಅವನಿ ತನ್ನ ತಾಯಿಗೆ ಫೋನ್ ಮಾಡಿ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಅವನಿಯ ತಾಯಿ, ಅಯ್ಯೋ ನಿನ್ನ ವಾರಗಿತ್ತಿ Anamika ಬಹಳ ಒಳ್ಳೆಯವಳು, ನನಗೆ ಈಗ ಅರ್ಥವಾಯ್ತಮ್ಮ. ಪಾಪ ಆ ದಿನ ಅವರು ಅಮ್ಮ ಅಪ್ಪನ ಜೊತೆ ಮದುವೆಗೆ ಬಂದಾಗ ದುಡ್ಡಿಲ್ಲದವರು ಅಂತ ನೀವು ಹಾಕಿಕೊಂಡ ಬಟ್ಟೆನ ನೋಡಿ ಎಂಜಲಲ್ಲೇ ಎತ್ತುವರು ಅಂತ ಹೇಳಿ ಬಹಳ ಅವಮಾನ ಮಾಡಿದೆ. ಪಾಪ ಅದೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡಿಲ್ಲ, ನಿನ್ನ ಒಳ್ಳೇದು ಕೋರಿಕೊಂಡು ಸಹಾಯ ಮಾಡಿದ್ದಾಳೆ. ನನ್ನ ತಪ್ಪೇನು ಅಂತ ಈಗ ತಿಳಿದುಕೊಂಡೆ. ಆ ಮಾತನ್ನ ಕೇಳಿದ ಅವನಿ ಬಹಳ ಕೋಪದಿಂದ ತಾಯಿ ಹತ್ರ ಹೀಗಂತಾಳೆ, ಅಮ್ಮ ಹಾಗ್ಯಾಕೆ ಮಾಡ್ದೆ?
ದುಡ್ಡಿದೆ ಅನ್ನುವ ಗರ್ವ ಅಲ್ವಾ ನಿಂಗೆ? ನೀನು ಯಾವಾಗ ಬದಲಾಗ್ತೀಯೋ ಏನೋ. ಆದ್ರೂ ಎಷ್ಟು ಅವಮಾನ ಮಾಡಿದ್ರು ಒಂದು ದಿನ ಕೂಡ ಈ ವಿಷಯವನ್ನು ನನಗೆ ಯಾರು ಹೇಳಲಿಲ್ಲ. ನನಗೆ ಅಲ್ಲ, Anamika ಮನೆಯಲ್ಲಿ ಯಾರಿಗೂ ಹೇಳಿಲ್ಲ. ಅವಳು ನಿಜಕ್ಕೂ ನನ್ನನ್ನ ಸ್ವಂತ ತಂಗಿ ಹಾಗೆ ನೋಡ್ಕೊಂಡ್ಲು. ಅನಾಮಿಕಾಗೆ ಫೋನ್ ಕೊಡ್ತಾ ಇದ್ದೀನಿ, ಈಗ್ಲೇ ಕ್ಷಮಾಪಣೆ ಹೇಳು. ನಾನೇ ಸ್ವಯಂ ಆಗಿ ಬಂದು ಹೇಳ್ತೀನಮ್ಮ ಎಂದು ಅಲ್ಲಿಂದ ಬಂಗಾರದ ಒಡವೆಗಳಿಂದ ಅನಾಮಿಕಳ ಮನೆಗೆ ಬರುತ್ತಾಳೆ ಅವನಿಯ ತಾಯಿ. ಅನಾಮಿಕಳಿಗೆ ಅವನ್ನು ಬಹುಮಾನವಾಗಿ ಕೊಟ್ಟು ಆಕೆಯ ಕೈಯನ್ನು ಹಿಡಿದುಕೊಂಡು ಕ್ಷಮಾಪಣೆ ಕೇಳುತ್ತಾಳೆ. ಏನು ಪರವಾಗಿಲ್ಲ ಚಿಕ್ಕಮ್ಮ, ನಡೆದಿದ್ದು ನಾನು ಯಾವಾಗಲೂ ಮರ್ತೋದೆ, ನೀವು ಕೂಡ ಮರ್ತೋಗಿ. ಆದ್ರೂ ಈ ಬಂಗಾರವೆಲ್ಲ ನನ್ಗೇನು ಬೇಡ. ನೀನೇನಾದ್ರೂ ಇದನ್ನ ತಗೊಳ್ದೇ ಇದ್ರೆ ನನ್ನನ್ನು ಕ್ಷಮಿಸಿಲ್ಲ ಅಂತ ನಾನು ಭಾವಿಸ್ತೀನಿ. ಆ ಮಾತಿಗೆ Anamika ಬಂಗಾರವನ್ನು ತೆಗೆದುಕೊಳ್ಳಬೇಕಾಗಿ ಬರುತ್ತೆ. ಇನ್ನು ಎಲ್ಲರೂ ಕಲಿತು ಹೋಗಿ ಸಂತೋಷದಿಂದ ಇರೋದಕ್ಕೆ ಶುರು ಮಾಡುತ್ತಾರೆ. ಸ್ವಲ್ಪ ತಿಂಗಳಲ್ಲಿಯೇ ಅವನಿಗೆ ಅವಳಿ ಜವಳಿ ಹುಟ್ಟುತ್ತಾರೆ. ಇನ್ನು ಮತ್ತಷ್ಟು ಸಂತೋಷವಾಗುತ್ತೆ ಆ ಕುಟುಂಬಕ್ಕೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. Anamika ಅವನಿ ಇಬ್ಬರು ಹೋಲಿ ಹಬ್ಬವನ್ನು ಕುಟುಂಬದ ಜೊತೆ ಸೇರಿ ಆಚರಿಸ್ತಾ ಇರ್ತಾರೆ. ಅವನಿ ಬಣ್ಣ ಸುರಿಯೋದಕ್ಕೆ ನೋಡ್ತಾ ಇರ್ತಾಳೆ. ಹಾಗೆ ಇಬ್ಬರು ಓಡ್ತಾ ಇರ್ತಾರೆ. ಅತ್ತೆಯಾದ ಶಾರದಾ ಅದನ್ನು ನೋಡಿ, Anamika ಅವನಿ ಜಾಗ್ರತೆ ಅಮ್ಮ, ಸಣ್ಣಗೆ ಓಡಿ, ಬಂಡೆಗಳು ಜಾರೋಗುತ್ತೆ ಎನ್ನುತ್ತಾ ಅವರಿಗೆ ಜಾಗ್ರತೆ ಹೇಳ್ತಾ ಇರ್ತಾಳೆ. ಇಷ್ಟರಲ್ಲಿ ಶಾರದಳ ಗಂಡ ಪ್ರಸಾದ್, ಅಬ್ಬಬ್ಬಬ್ಬಾ, ಏನೇ ಮನೆಯೆಲ್ಲ ಈ ಬಣ್ಣ, ಈ ಬಣ್ಣ ಉಪಯೋಗಿಸಬಾರ್ದಲ್ಲ, ಹೀಗೆ ಯಾಕೆ ಮಾಡ್ತಾ ಇದ್ದೀರಾ? ಇದು Anamika ಅವನಿ ಸ್ವಯಂವಾಗಿ ಯಾವ ರಸಾಯನವೂ ಸೇರಿಸದೆ ಮಾಡಿದ ಬಣ್ಣಗಳು, ಏನಾಗಲ್ಲ, ನೀವೇನು ಗಾಬರಿ ಆಗ್ಬಿಡಿ. ಹಾಗಾದ್ರೂ ಸರಿ ಬಿಡು ಎನ್ನುತ್ತಾ ಪ್ರಸಾದ್ ಕೂಡ ಶಾರದಳ ಮೇಲೆ ಬಣ್ಣ ಸುರಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಇಷ್ಟರಲ್ಲಿ ಹರೀಶ್ ಭವ್ಯ ಶಾರದಳನ್ನು ಹಿಡ್ಕೊಂಡು, ತಾತಯ್ಯ ಬೇಗ ಬಾ, ಅಜ್ಜಿ ಹೊರಟೋಗ್ತಾ ಇದ್ದಾಳೆ ಎಂದು ಕರೆಯುತ್ತಾರೆ. ಪ್ರಸಾದ್ ತಕ್ಷಣ ಆಕೆ ಮೇಲೆ ಬಣ್ಣ ಸುರಿಯುತ್ತಾನೆ. ಮಕ್ಕಳು ಆನಂದದಿಂದ ಕೇಕೆ ಹಾಕ್ತಾರೆ. ಅರೆ ಮಕ್ಕಳೇ, ನಿಮ್ಗೆ ನನ್ ಕೈಲಿ ಆಗೋಯ್ತು ನೋಡ್ಕೊಳ್ಳಿ ಎಂದು ಮಕ್ಕಳ ಹಿಂದೆ ಓಡ್ತಾ ಇರ್ತಾಳೆ ಶಾರದಾ. ಇಷ್ಟರಲ್ಲಿ ಹರೀಶ್ ತನ್ನ ತಂದೆಯ ಹಿಂದೆ, ತನ್ನ ಚಿಕ್ಕಪ್ಪನ ಹಿಂದೆ ಓಡ್ತಾ ಬಣ್ಣ ಸುರಿತಾ ಇರ್ತಾನೆ. ಹಾಗೆ ಕುಟುಂಬವೆಲ್ಲ ಹೋಳಿ ಹಬ್ಬವನ್ನು ಘನವಾಗಿ ಆಚರಿಸ್ತಾ ಇರ್ತಾರೆ. ಇಷ್ಟರಲ್ಲಿ Anamika, ಹೌದು ಅವನಿ, ರೋಡ್ ಮೇಲೆ ಎಲ್ರೂ ಕಾಣಿಸ್ತಾ ಇದ್ದಾರೆ, ಸುಬ್ಬಮ್ಮ ಅತ್ತೆ ಮಾತ್ರ ಕಾಣಿಸ್ತಾ ಇಲ್ಲ. ನಿಜಾನೇ, ಸುಬ್ಬಮ್ಮ ಅತ್ತೆ ಅಲ್ಲ, ಶಾಂತಿ ಕೂಡ ಕಾಣಿಸ್ತಾ ಇಲ್ಲ. ಇವರಿಬ್ಬರು ನಮ್ಮಿಂದ ತಪ್ಪಿಸ್ಕೊಂಡು ಎಲ್ಲಾದ್ರೂ ಬಚ್ಚಿಕೊಂಡಿದ್ದಾರೆ ಏನೋ, ಹುಡ್ಕೋಣ ಬಾ ಎಂದು ಇಬ್ಬರು ವಾರಗಿತ್ತೆಯರು ಅವರಿಬ್ಬರಿಗಾಗಿ ಹುಡುಕಲಿಕ್ಕೆ ಶುರು ಮಾಡ್ತಾರೆ. ಇಷ್ಟರಲ್ಲಿ ಶಾಂತಿ ಮನೆಯಲ್ಲಿ ಬಾಗಿಲು ಹಾಕಿಕೊಂಡು ಅವರಿಬ್ಬರು ಕೂತ್ಕೊಂಡು ಮಾತಾಡ್ಕೋತಾ ಇರ್ತಾರೆ. ಚಿಕ್ಕಮ್ಮ, ಹೋದ ವರ್ಷ ನಾನು ನನ್ ಗಂಡ ಅನಾಮಿಕಳ ಕುಟುಂಬದ ಜೊತೆ ಸೇರಿ ಬಹಳ ಸಂತೋಷದಿಂದ ಹೋಳಿ ಹಬ್ಬ ನಡೆಸಿದ್ವಿ. ಈ ವರ್ಷ ನನ್ ಗಂಡ ಇಲ್ಲ, ಅದಕ್ಕೆ ಹೋಳಿ ಹಬ್ಬ ನಡೆಸ್ಬೇಕು ಅಂತ ಇಲ್ಲಿಗ್ ಬಂದೆ. ನನಗ್ ಬಹಳ ದುಃಖವಾಗ್ತಾ ಇದೆ, ನನ್ ಗಂಡ ಬದುಕಿದಿದ್ರೆ ಎಂದು ಹೇಳುತ್ತಾ ಎಷ್ಟೋ ದುಃಖ ಪಡ್ತಾ ಇರ್ತಾಳೆ. ದುಃಖ ಪಡಬೇಡ ಶಾಂತಿ, ಕಾಲ ಯಾವತ್ತೂ ಒಂದೇ ತರ ಇರುತ್ತಾ? ಭಗವಂತ ನಮ್ ಬರಹ ಹೇಗೆ ಬರ್ದಿತ್ತನೋ ಹಾಗೆ ನಡೀತಾ ಇರುತ್ತೆ. ಕೆಲವು ಕ್ಷಣಗಳು ನಮ್ಗೆ ಜ್ಞಾಪಕವಾಗಿಯೇ ಮುಕ್ಕಿಬಿಡುತ್ತೆ, ಅದನ್ ಬಿಟ್ಬಿಡು. ಹಾಗಲ್ಲ ಸುಬ್ಬಮ್ಮ ಚಿಕ್ಕಿ, ಈಗ ಹೋಳಿ ಯಾಕೆ ನಡೆಸ್ತಾರೆ? ಎಲ್ರು ಕೂಡ ಅವರ ಜೀವನದಲ್ಲಿ ಅಂದವಾದ ಹೊಸ ಬಣ್ಣನ ತುಂಬಿಸ್ಬೇಕು ಅನ್ನೋ ಸೂಚನೆಯಾಗಿ ಹೋಳಿ ನಡೆಸ್ತಾ ಇರ್ತಾರಲ್ವಾ? ಮತ್ತೆ ಗಂಡವಿಲ್ಲದ ನಾವು ನಮ್ ಜೀವನದಲ್ಲಿ ಬಣ್ಣ ತುಂಬಬೇಕು ಅಂತ ಆಸೆ ಪಡೋದು ತಪ್ಪಾ?
ಆ ಮಾತಿಗೆ ಸುಬ್ಬಮ್ಮ ಬಹಳ ದುಃಖ ಪಡುತ್ತಾ, ಏನೋ ಅಮ್ಮ, ಈ ಹಬ್ಬನ ವಿಧವೆಯರು ಆಚರಿಸ್ತಾರೋ ಇಲ್ವೋ ನಂಗೊತ್ತಿಲ್ಲ. ನಾನಂತೂ ಪ್ರತಿ ಹೋಳಿ ಹಬ್ಬಕ್ಕೆ ನಿಜಕ್ಕೂ ಊರಲ್ಲೇ ಇರೋದಿಲ್ಲ, ಕಾಡಿನೊಳಗೆ ಹೊರಟೋಗ್ತೀನಿ. ಈ ವರ್ಷ ನೀನಿದ್ಯಾ ಆದ್ರಿಂದ ಇದ್ದೀನಿ ಎಂದು ಅವರಿಬ್ರು ಮಾತನಾಡಿಕೊಳ್ತಾ ಇರ್ತಾರೆ. ಆ ಮಾತುಗಳನ್ನೆಲ್ಲ ಅವನಿ Anamika ಇಬ್ಬರು ಕೇಳಿಸ್ಕೊತಾರೆ. ಇನ್ನು ಇವ್ರು ಯಾವ ಕಾಲದಲ್ಲಿದ್ದಾರೋ, ಇನ್ನು ಅಸ್ಪೃಶ್ಯರಾಗಿ ಇರ್ಬೇಕು ಅಂತ ಇವ್ರಿಗೆ ಹೇಗನ್ಸುತ್ತೋ, ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ ಯಾಕೆ ಭಾವಿಸ್ತಾರೆ? ಅಕ್ಕ ಬಾಗ್ಲು ತೆಗಿ ಅಂತ ಅತ್ತೆನ ಹೊರಗೆ ಕರಿಯಕ್ಕ, ಆಕೆ ಹೊರಗ್ ಬರ್ತಲೇ ಬಣ್ಣ ಹಾಕೋಣ. ಅದಕ್ಕೆ Anamika ಸರಿ ಎಂದು ಸುಬ್ಬಮ್ಮ ಅತ್ತೆಯನ್ನು ಹೊರಗೆ ಕರೆಯುತ್ತಾಳೆ. ಸುಬ್ಬಮ್ಮ ಬಹಳ ಗಾಬರಿಯಿಂದ ಹೊರಗೆ ಬರ್ತಾಳೆ. ಅವನಿ ತಕ್ಷಣ ಅವಳ ಮೇಲೆ ಬಣ್ಣ ಸುರಿತಾಳೆ. ಅಯ್ಯಯ್ಯೋ, ನೀವೆಂತ ದೊಡ್ಡ ಪಾಪ ಮಾಡಿದ್ರಾ? ನಿಜಕ್ಕೂ ಹೀಗೆ ಮಾಡ್ಬೋದಾ? ನಿಜಕ್ಕೆ ನಿಮ್ಮನ್ನ ಏನ್ ಮಾಡ್ಬೇಕು? ನಾವು ಅಂತ ದೊಡ್ಡ ತಪ್ಪೇನು ಮಾಡಿದೀವಿ ಅತ್ತೆ? ಇದುವರೆಗೂ ನೀವು ಮಾತಾಡಿದ್ದೆಲ್ಲ ನಾವು ಕೇಳಿಸ್ಕೊಂಡ್ವಿ. ಹೋಳಿಗೆ ಬಣ್ಣ ಹಾಕೋಬೇಕು ಅನ್ನೋದು ಹೊಸ ಬಣ್ಣಕ್ಕೆ ಆಹ್ವಾನ ಕರೆಯುವ ಹಾಗೆ ಅಂತದ್ದು. ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಬರಬಾರ್ದಾ? ಅಯ್ಯೋ, ನಿಮಗೆ ನಿಜಕ್ಕೂ ಏನು ಗೊತ್ತಿಲ್ಲ, ನಮ್ಗೆ ಗಂಡಂದ್ರಿಲ್ಲ, ನಾವು ವಿಧವೆಯರು. ಯಾರು ಯಾವಾಗ್ಲೂ ಹೀಗೆ ಹೋಳಿ ಹಬ್ಬ ಮಾಡ್ತಾರೆ ಹೇಳು? ಯಾರು ಆನಂದದಿಂದ ಹೋಳಿ ಹಬ್ಬ ಮಾಡ್ಕೊಳ್ಳೋದಿಲ್ಲ ಅಲ್ಲ. ಸುಬ್ಬಮ್ಮ ಅತ್ತೆ, ಹೋಳಿ ಹಬ್ಬ ಅನ್ನೋದು ಮನುಷ್ಯರಷ್ಟೇ ಅಲ್ಲ, ಮನುಷ್ಯರ ಮನಸ್ಸಿನಲ್ಲಿರ್ಬೇಕು. ನಿನ್ನ ಮನಸ್ಸು ಬಹಳ ಸ್ವಚ್ಛವಾಗಿದೆ. ಅಂತಹ ಸ್ವಚ್ಛವಾದ ಮನಸ್ಸಿನಲ್ಲಿ ನಮ್ಗೆ ಬಣ್ಣ ಹಾಕಿ, ನಿಮ್ಮ ಒಳ್ಳೆ ಮನಸ್ಸಿನಿಂದ ನಮ್ಮ ಜೀವನದಲ್ಲಿ ಹೊಸ ಬಣ್ಣ ತರ್ಬೇಕು ಅಂತ ನಮ್ಮನ್ನ ಆಶೀರ್ವದಿಸಿ ಬಣ್ಣ ಹಾಕಿ. ಆ ಮಾತಿಗೆ ಸುಬ್ಬಮ್ಮಂಗೆ ಏನ್ ಹೇಳ್ಬೇಕೋ ಅರ್ಥವಾಗೋದಿಲ್ಲ. ಅವಳು ಅಳುತ್ತಾ ಹೀಗಂತಾಳೆ, ಭಗವಂತ ಎಲ್ಲದಕ್ಕೂ ನೀನೇ ಇದ್ದೀಯಾ ಎನ್ನುತ್ತಾ ಅವರನ್ನು ಆಶೀರ್ವದಿಸಿ ಬಣ್ಣ ಸುರಿಯುತ್ತಾಳೆ. ಒಳಗಡೆ ಇರುವ ಶಾಂತಿ ಅದನ್ನು ನೋಡಿ ಆನಂದದಿಂದ ಹೊರಗೆ ಬರುತ್ತಾಳೆ. ಅವನಿ Anamika ಶಾಂತಿಗೆ ಬಣ್ಣ ಹಚ್ಚುತ್ತಾರೆ. ಶಾಂತಿ ಆನಂದ ಬಾಷ್ಪದಿಂದ ಅವರಿಗೆ ಬಣ್ಣ ಹಚ್ಚುತ್ತಾಳೆ. ಹಾಗೆ ಎಲ್ಲರೂ ಹೊರಗೆ ಬಂದು ಬಣ್ಣಗಳನ್ನು ಸುರಿಯುತ್ತಾ ಆನಂದ ಪಡ್ತಾ ಇರ್ತಾರೆ. ಇಷ್ಟರಲ್ಲಿ ರಮೇಶನ ಸ್ನೇಹಿತ ಆನಂದ್ ಆ ಕಡೆ ಬರ್ತಾ ಇರ್ತಾನೆ. ಶಾಂತಿ ಅವನಿಗೆ ಬಣ್ಣ ಹಾಕುತ್ತಾಳೆ. ಬಣ್ಣ ಹಚ್ಚಿ ಹ್ಯಾಪಿ ಹೋಳಿ ಎಂದು ಹೋಳಿ ಶುಭಾಕಾಂಕ್ಷ ಅಂತ ಹೇಳುತ್ತಾಳೆ. ಅವನು ನಗುತ್ತಾ ಹ್ಯಾಪಿ ಹೋಳಿ ಅನ್ನುತ್ತಾ ಅವಳನ್ನು ನೋಡ್ತಾ ಹಾಗೆ ನಿಂತು ಬಿಡ್ತಾನೆ. ಇಷ್ಟರಲ್ಲಿ ರಮೇಶ್ ಅವನನ್ನು ಗಮನಿಸಿ, ರೇ ಆನಂದ್ ಬೇಗ ಬಾ, ಅಲ್ಲೇ ಇದ್ದೀಯ ಅಂದ್ರೆ ಬಣ್ಣದಲ್ಲಿ ಒದ್ದೆ ಆಗ್ತೀಯಾ ಎಂದು ಒಳಗಡೆಗೆ ಕರೆಯುತ್ತಾನೆ. ಇನ್ನು ರಮೇಶ್, ಏನು ನಾನು ನಾಳೆ ಬಂದು ಡಾಕ್ಯುಮೆಂಟ್ಸ್ ತಗೋತೀನಿ ಅಂತ ಹೇಳಿದ್ದೆ ಅಲ್ಲ? ಇಲ್ಲ ಕಣೋ, ನಾನು ನಾಳೆ ಇರ್ತಾ ಇಲ್ಲ, ಊರ್ಗ್ ಹೋಗ್ತಾ ಇದ್ದೀನಿ, ಮತ್ತೆ ಯಾವಾಗ ಬರ್ತೀನೋ ಗೊತ್ತಿಲ್ಲ, ಅದಕ್ಕೆ ಈ ಡಾಕ್ಯುಮೆಂಟ್ಸ್ ನಿನ್ ಕೊಡೋಣ ಅಂತ ಬಂದೆ. ಇಷ್ಟರಲ್ಲಿ ಆ ದೂರದಿಂದ ಕಾಣಿಸ್ತಾ ಇರುವ ಹುಡುಗಿ ಯಾರೋ ನನಗೆ ಬಂದು ಬಣ್ಣ ಹಾಕಿದ್ಲು ಕಣೋ. ರಮೇಶ್ ಆ ಹುಡುಗಿಯನ್ನು ನೋಡಿ, ಅವಳ ಹೆಸರು ಶಾಂತಿ ಕಣೋ, ನನಗೆ ವರಸೆಯಲ್ಲಿ ತಂಗಿ ಆಗ್ತಾಳೆ, ಬಹಳ ಒಳ್ಳೆ ಹುಡುಗಿ. ಸರಿ ಹೋಗ್ಲಿ, ನೀನು ಒಳಗಡೆಗೆ ಬಾ ಎನ್ನುತ್ತಾ ಅವನನ್ನು ಒಳಗಡೆಗೆ ಕರ್ಕೊಂಡು ಹೋಗ್ತಾನೆ. ಹೊಲದ ರಿಜಿಸ್ಟ್ರೇಷನ್ ಪೇಪರ್ ಎಲ್ಲ Anamika ಅತ್ತಿಗೆ ಅವರ ಹೆಸರಲ್ಲಿ ಮಾಡಿದೀನೋ, ಇನ್ನು ನಾನು ಊರಿಗೆ ಹೋಗಿ ಒಂದು 4 ದಿನದಲ್ಲಿ ಬರ್ತೀನಿ.
ಅದೇನೋ ಇದಕ್ಕೂ ಮೊದ್ಲು ಯಾವಾಗ ಬರ್ತೀನೋ ಗೊತ್ತಿಲ್ಲ ಅಂತಂದೆ, ಈಗೇನೋ 4 ದಿನದಲ್ಲೇ ಬರ್ತೀನಿ ಅಂತ ಇದೀಯಾ, ಏನೋ ನೀನ್ ಮಾತಾಡೋದು? ಅದೇನು ಇಲ್ಲ ಕಣೋ ಎನ್ನುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾ ಇರುವಾಗ Anamika ಅವನಿ ಇಬ್ಬರು ಕೂಡ, ತಮ್ಮ ಆನಂದ್, ಹೋಳಿ ಹಬ್ಬ ಆಡ್ಬೇಕು ಅಂತ ನೀನ್ ಎಲ್ಲಿಗೆ ಹೋಗ್ತಾ ಇದೀಯೇನೋ ಅಂತ ಹೇಳಿ ಇಬ್ಬರು ಅವನಿಗೆ ಬಣ್ಣ ಸುರಿತಾ ಇರ್ತಾರೆ. ಆನಂದ್ ಕೂಡ ಅವರಿಗೆ ಬಣ್ಣ ಹಚ್ಚುತ್ತಾನೆ. ಆ ನಂತರ ಆನಂದ್ ಶಾಂತಿಗೆ ಕೂಡ ಬಣ್ಣ ಹಚ್ಚುತ್ತಾನೆ. ನಂತರ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸಾಯಂಕಾಲದ ಸಮಯದವರೆಗೂ ಅವರು ಹೋಳಿ ಆಡಿ ಯಾರ ದಾರಿಯಲ್ಲಿ ಅವರು ಹೊರಟು ಹೋಗುತ್ತಾರೆ. Anamika ಅವನಿ ಸುಬ್ಬಮ್ಮತ್ತೆನ ಶಾಂತಿನ ಊಟಕ್ಕೆ ಬಾ ಅಂತ ಕರೀತಾರೆ. ಅವರು ಕೂಡ ಸರಿ ಎಂದು ಹೇಳುತ್ತಾರೆ. ಹೋಳಿ ಹಬ್ಬದ ಸಾಯಂಕಾಲ ಎಲ್ಲರೂ ಸೇರಿ ಊಟ ಮಾಡ್ತಾ ಇರುವಾಗ ಆನಂದ್ ಅಲ್ಲಿಗೆ ಬರ್ತಾನೆ. ಆನಂದನನ್ನು ನೋಡಿ ಎಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಆನಂದ್, ಸಮಯಕ್ಕೆ ಬಂದೆ ಕಣೋ, ಬಾ ಎಲ್ರು ಸೇರಿ ಊಟ ಮಾಡೋಣ. ರಮೇಶ್, ಒಂದ್ 5 ನಿಮಿಷ ನಿನ್ನ ಹತ್ರ ಮಾತಾಡ್ಬೇಕು, ಸ್ವಲ್ಪ ಹೊರಗ್ ಬರ್ತೀಯಾ? ರಮೇಶ್ ಬರ್ತೀನಿ ಎಂದು ಹೊರಗೆ ಬರುತ್ತಾನೆ. ನೋಡು ರಮೇಶ್, ನಾನು ಮೊಟ್ಟ ಮೊದಲ ಸಾರಿಗೆ ಶಾಂತಿಯನ್ನು ನೋಡಿ ಬಹಳ ಇಷ್ಟಪಟ್ಟೆ. ನೀನೇ ಆ ಹುಡುಗಿನ ಒಪ್ಸಿ ನಮಗೆ ಮದುವೆ ಮಾಡಿಸ್ಬೇಕು. ಅರೇ ಆನಂದ್, ನೀನೇನ್ ಮಾತಾಡ್ತಾ ಇದೀಯೋ ನಿಂಗೆ ಅರ್ಥವಾಗ್ತಾ ಇದೀಯಾ? ಶಾಂತಿಗೆ ಇದಕ್ಕೂ ಮೊದಲು ಮದುವೆ ಆಗಿತ್ತು, ಅವಳ ಗಂಡ ಸತ್ತು ಹೋಗಿದ್ದಾನೆ. ನೀನು ಆ ಹುಡುಗಿನ ಮದುವೆ ಮಾಡುವುದಕ್ಕೆ ಸಿದ್ಧವಾಗಿದ್ರು ಆ ಹುಡುಗಿ ನಿನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಸಿದ್ಧವಾಗಿರ್ಬೇಕಲ್ಲ. ಆಕೆ ಈಗಾಗ್ಲೇ ಬಹಳ ದುಃಖದಲ್ಲಿದ್ದಾಳೆ. ಮತ್ತೇನು ಪರವಾಗಿಲ್ಲ ಕಣೋ, ಆ ಹುಡುಗಿ ಗಂಡ ಸತ್ತೋದ್ರು ನನ್ಗೇನು ಪರವಾಗಿಲ್ಲ, ನಾನು ಸಂತೋಷವಾಗಿರ್ತೀನಿ ಅಷ್ಟೇ. ಇನ್ನು ಅವರಿಬ್ಬರು ಮಾತನಾಡುತ್ತಿರುವ ಮಾತುಗಳು Anamika ಅವನಿ ಕೇಳಿಕೊಂಡು ಇಬ್ಬರು ಅವರ ಹತ್ರಕ್ಕೆ ಬರ್ತಾರೆ. ಬಹಳ ದೊಡ್ಡ ನಿರ್ಣಯ ತಗೊಂಡಿದ್ದೀಯ ತಮ್ಮ, ಶಾಂತಿ ಬಹಳ ಒಳ್ಳೆ ಹುಡುಗಿ. ನಿಜವಾಗಿ ಈ ದಿನ ಮಾಡಿದ ಹೋಳಿ ಹಬ್ಬದ ದಿನ ಅವಳ ಜೀವನದಲ್ಲಿ ಹೊಸ ಬಣ್ಣನ ತುಂಬೋದಕ್ಕೆ ಭಗವಂತನೇ ನಿನ್ನನ್ನು ಕಳಿಸಿದ ಹಾಗಿದೆ. ನಾನು ಅವನು ಇಬ್ಬರು ಅವಳ ಜೊತೆ ಮಾತಾಡಿ ಮದುವೆಗೆ ಒಪ್ಪಿಸ್ತೀವಿ, ಸರಿನಾ? ಅದಕ್ಕೆ ಆನಂದ್ ಬಹಳ ಸಂತೋಷ ಪಡುತ್ತಾನೆ. ಅವನಿ Anamika ಇಬ್ಬರು ಆನಂದ್ ಬಗ್ಗೆ ಶಾಂತಿಗೆ ಹೇಳ್ತಾರೆ. ಶಾಂತಿಯ ಮಾತನ್ನು ಕೇಳಿ ಬಹಳ ಭಯಪಡ್ತಾ, ಈಗ್ಲೇ ಬಹಳ ದುಃಖದಲ್ಲಿದ್ದೀನಿ, ಇವನು ಮದುವೆ ಅಂತ ಇದ್ದಾನೆ, ನಂಗ್ ಬಹಳ ಭಯವಾಗ್ತಾ ಇದೆ, ಮತ್ತೆ ನಡಿಬಾರ್ದು ಏನಾದ್ರೂ ನಡೆದ್ರೆ ನಾನ್ ತಟ್ಕೊಳ್ಳಲಾರೆ. ಭಗವಂತ ನಿಂಗೆ ಇನ್ನೊಂದು ಅವಕಾಶ ಕೊಡ್ತಾ ಇದ್ದಾನೆ, ಅವನು ಮಾಡಿದ ತಪ್ಪನ್ನು ಸರಿ ತಿದ್ಕೋಬೇಕು ಅಂದ್ಕೋತಾ ಇದ್ದೇನೆ, ನೀನು ಬೇಡ ಅನ್ಬೇಡ. ಆನಂದ್ ನಮ್ಗೆ ಎಷ್ಟೋ ವರ್ಷದಿಂದ ಗೊತ್ತು, ಒಳ್ಳೆ ಹುಡುಗ, ಇಲ್ಲ ಅನ್ನದೇ ಮದುವೆಗೆ ಒಪ್ಕೋ. ಸುಬ್ಬಮ್ಮ ಕೂಡ ಅದೇ ವಿಷಯವನ್ನು ಹೇಳುತ್ತಾಳೆ. ಎಲ್ಲರೂ ಆಕೆಯನ್ನು ಒಪ್ಪಿಸುವ ಪ್ರಯತ್ನ ಮಾಡ್ತಾರೆ. ಶಾಂತಿ ಅವರ ಮಾತನ್ನು ಕೇಳಿ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಸರಿಯಾಗಿ 3 ದಿನ ಕಳೆಯುವುದರ ಒಳಗೆ ಆನಂದ್ಗೆ ಶಾಂತಿಗೆ ಮದುವೆ ನಡೆದು ಹೋಗುತ್ತೆ. ಅವರಿಬ್ಬರು ಬಹಳ ಸಂತೋಷದಿಂದ ಅದೇ ಬೀದಿಯಲ್ಲಿ ಸಂಸಾರಕ್ಕಿರುತ್ತಾರೆ. ಮದುವೆಯಾಗಿ ಕೆಲವು ದಿನದ ನಂತರ ಶಾಂತಿ Anamika ಅವರ ಮನೆಗೆ ಬಂದು Anamika ಅವನಿ ಹತ್ರ ಹೀಗಂತಾಳೆ, ನಿಜವಾಗಿಯೂ ನೀವು ನಡೆಸಿದ ಹೋಳಿ ಹಬ್ಬ ನನ್ನ ಜೀವನದಲ್ಲಿ ಹೊಸ ಬೆಳಕನ್ನು ತಂದು ತಿದ್ದುವ ಕೆಲಸ ಮಾಡಿದೆ. ನೀವೇನಾದ್ರೂ ನನ್ನ ಹತ್ರ ಹೋಳಿ ಆಡದೇ ಇದ್ರೆ ನಾನು ಹೊರಗೆ ಬರ್ತಾ ಇರ್ಲಿಲ್ಲ, ನಾನು ಆನಂದನನ್ನು ಭೇಟಿಯಾಗ್ತಾ ಇರ್ಲಿಲ್ಲ. ನಾನು ನಿಮ್ಮಿಬ್ಬರಿಗೆ ಋಣಿಯಾಗಿರ್ತೀನಿ. ನಮ್ದೇನಿದೆ ಹೇಳು? ಭಗವಂತ ಅವನ ನಿರ್ಣಯನ ಮೊದ್ಲೇ ಬರ್ದಿರ್ತಾನೆ. ನಿನಗೆ ಹೀಗೆ ನಡೀತು, ಇದಕ್ಕೂ ಮೊದಲು ನಡೆದಿದ್ದೇನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಆನಂದದಿಂದ ಸಂತೋಷವಾಗಿರು. ತಪ್ಪದೇ ಇರ್ತೀನಿ. ಈ ದಿನ ನೀವೆಲ್ಲರೂ ಊಟಕ್ಕೆ ಮಧ್ಯಾಹ್ನ ನಮ್ಮ ಮನೆಗೆ ಬರ್ಬೇಕು, ಮರ್ತ್ ಹೋಗ್ಬೇಡಿ.
ನಾನು ಸುಬ್ಬಮ್ಮ ಚಿಕ್ಕಿಗೆ ಕೂಡ ಹೇಳಿ ಬರ್ತೀನಿ ಎಂದು ಸುಬ್ಬಮ್ಮನ ಹತ್ರ ಹೋಗುತ್ತಾಳೆ. ಶಾಂತಿ ಅಲ್ಲಿಗೆ ಹೋಗಿ ಮನಸ್ಫೂರ್ತಿಯಾಗಿ ಆಶೀರ್ವದಿಸು ಅಂತ ಕೇಳಿಕೊಳ್ಳುತ್ತಾಳೆ. ಸುಬ್ಬಮ್ಮ ಮೊದಲು ಸಂದೇಹಿಸಿದರು Anamika ಅವರು ಹೇಳಿದ ಮಾತು ನೆನಪಿಗೆ ಬಂದು ಮನಸಾರೆ ಆಶೀರ್ವದಿಸುತ್ತಾಳೆ. ಅಮ್ಮ ಶಾಂತಿ, ಮಕ್ಕಳು ಮರಿ ಜೊತೆ ಸಂತೋಷವಾಗಿರು. ನಿಜವಾಗಿ Anamika ಅವನಿ ಪುಣ್ಯವೇನೋ ಅನ್ನುವ ಹಾಗೆ ಹೊಸ ಜೀವನ ನಿನಗೆ ಬಂದಿದೆ. ನಿನ್ನ ಜೀವನವೆಲ್ಲ ಅವರಿಗೆ ಋಣಿಯಾಗಿರು. ನಿನ್ನ ಗಂಡನ ಜೊತೆ ಯಾವತ್ತು ಆನಂದದಿಂದಿರು, ಭಗವಂತನನ್ನ ನೆನ್ಸ್ಕೋತಾ ಇರು, ನಿನಗೆಲ್ಲ ಶುಭವೇ ಆಗುತ್ತೆ ಎಂದು ಆಶೀರ್ವದಿಸುತ್ತಾಳೆ. ಆಗ ಶಾಂತಿ ಸಂತೋಷದಿಂದ, ಚಿಕ್ಕಮ್ಮ, ಈ ದಿನ ಮಧ್ಯಾಹ್ನ ಊಟ ನಮ್ಮನೆಯಲ್ಲೇ ಮಾಡು. Anamika ಅವರು ಕೂಡ ಹೇಳಿದ್ದೀನಿ, ಅವರು ಕೂಡ ಬರ್ತೀನಿ ಅಂದಿದ್ದಾರೆ. ಅವ್ರ ಜೊತೆ ನೀನು ಕೂಡ ಜೊತೆಗೆ ಬಾ ಚಿಕ್ಕಮ್ಮ ಎಂದು ಕರೆಯುತ್ತಾಳೆ. ಅದಕ್ಕೆ ಸುಬ್ಬಮ್ಮ ಕೂಡ ಸರಿ ಅನ್ನುತ್ತಾಳೆ. ಇನ್ನು ಎಲ್ಲರೂ ಸೇರಿ ಶಾಂತಿ ಮನೆಗೆ ಊಟಕ್ಕೆ ಹೋಗುತ್ತಾರೆ. ಮಕ್ಕಳು ಮರಿ ಎಲ್ಲರೂ ಸೇರಿ ಊಟ ಮಾಡುತ್ತಾ ತಮಾಷೆಯಾಗಿ ಮಾತಾಡ್ಕೋತಾ ಇರ್ತಾರೆ. ಆನಂದ್, ಶಾಂತಿ ಈ ಹೋಳಿ ಹಬ್ಬ ಮಾತ್ರ ಯಾವತ್ತಿಗೂ ಮರೆತು ಹೋಗಲ್ಲ ಎಂದು ಮಾತನಾಡಿಕೊಳ್ಳುತ್ತಾ Anamika ಅವರಿಗೆ ಕೃತಜ್ಞತೆ ಹೇಳ್ಕೊತಾ ಇರ್ತಾರೆ. ವಾರಗಿತ್ತಿಯರು ಮಾಡಿದ ಹೋಳಿ ಹಬ್ಬದಿಂದ ಕೆಲವರ ಜೀವನದಲ್ಲಿ ಹೊಸ ಬೆಳಕು ಬರುತ್ತದೆ. ಎಲ್ಲರಿಗೂ ಕೂಡ ಹೋಳಿ ಹಬ್ಬದ ಶುಭಾಕಾಂಕ್ಷೆಗಳು. ನಿಮ್ಮ ಜೀವನದಲ್ಲಿ ಕೂಡ ಸಂತೋಷಕರವಾದ ಬಣ್ಣಗಳನ್ನು ತುಂಬಬೇಕು ಎಂದು ಮನಸ್ಫೂರ್ತಿಯಾಗಿ ಕೋರಿಕೊಳ್ಳುತ್ತಾ ಮತ್ತೊಂದು ಸಲ ಹೋಳಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನಿಮ್ಮ Anamika ಚಾನೆಲ್.